ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ ನೋಡ್ರಿ, ನಾ ಕುಕಿಂಗ್ ವಿಡಿಯೋ ಮಾಡಾಕ್ತೀನಿ, ಮೊಳಕೆ ಕಾಳು ಪಲ್ಯ ಮಾಡಾಕ್ತೀನಿ. ನೋಡೋಣ ಬರ್ರಿ ಹೆಂಗೆ ಹೆಂಗೆ ಮಾಡೋದಂತ ಹೇಳಿ. ಈಗ ನೋಡ್ರಿ, ಗ್ಯಾಸ್ ಚಾಲೂ ಮಾಡಿ ಗ್ಯಾಸ್ ಮ್ಯಾಗ ಒಂದೇ ಕಡಾಯಿ ಇಟ್ಕೊಂಡನಿ. ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ಆಯಿಲ್ ಹಾಕೊಳಕತ್ತೀನಿ. ಆಯಿಲ್ ಬಿಸಿ ಆದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸ್ವೆ ಹಾಕೋದ್ರಿ. ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಜೀರಿಗೆ ಹಾಕೋಬೇಕು. ಸಣ್ಣಂಗೆ ಕಟ್ ಮಾಡಿ ಏನು ಇಟ್ಕೊಂಡಿರ್ತೀವಿ ಉಳ್ಳಾಗಡ್ಡಿ, ಇದಕ್ಕೆ ಹಾಕೊಂಡ ಹುರ್ಕೋಬೇಕು. ಈ ಉಳ್ಳಾಗಡ್ಡಿ ಪೂರ್ಣ ಗೋಲ್ಡನ್ ಬ್ರೌನ್ ಬರ್ತಕ ಹುರ್ಕೋದಿಲ್ಲ, ಯಾಕಂದರೆ ಇವ ಅರ್ಧ ಹುರಿದಾದ್ಮ್ಯಾಗ ಇದಕ್ಕೆ ಮಟ್ಕಿ ಮಿಕ್ಸ್ ಮಾಡ್ಕೋದಿರ್ತೈತಿ. ಅದೇನು ಮೊಳಕೆ ಕಾಳು ಬಂದಿರ್ತಾವಲ್ಲ ಅವನ್ನ ಮಿಕ್ಸ್ ಮಾಡ್ಕೊಂಡ ಹುರ್ಕೋದಿರ್ತೈತಿ. ಹೀಗಾಗಿ ಇವ ಪೂರ್ಣ ಗೋಲ್ಡನ್ ಬ್ರೌನ್ ಬರ್ತಕ ಹುರ್ಕೋದಿಲ್ಲ. ನಿಮ್ಮ ಕಡೆ ಈ ರೆಸಿಪಿ ಹೆಂಗೆ ಹೆಂಗೆ ಮಾಡ್ತಾರ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಈಗ ನೋಡಿರಿ, ನಮ್ಮ ಉಳ್ಳಾಗಡ್ಡಿ ಅರ್ಧ ಹುರಿದವು. ಈಗ ಮೊಳಕೆ ಬಂದಿರೋ ಮೊಳಕೆ ಕಾಳು ಇದಕ್ಕೆ ಹಾಕಿ ಹುರ್ಕೋಬೇಕು. ಇವನ್ನ ಹಾಕೋಕ್ಕಿಂತ ಫಸ್ಟ ಒಂದು ಸಲ 2ರಿಂದ 3 ಸಲ ವಾಶ್ ಮಾಡಿ ತೊಗೋಬೇಕು. ನೋಡಿರಿ, ಈಗ ಇವನ್ನ ಹುರ್ಕೋಬೇಕು. 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಹುರ್ಕೋಬೇಕು. ಇವು ಹುರ್ಕೊಳಂತಲೇ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾವೆ. ಈ ಮೊಳಕೆ ಕಾಳು ಪಲ್ಯ ಮಾಡೋದ್ರಿಂದ ಹೆಲ್ತಿಗೂ ಭಾಳ ಬೆನಿಫಿಟ್ಸ್ ಐತಿ. ಮತ್ತು ಮನ್ಯಾಗ ಯಾರೇ ಸಣ್ಣ ಹುಡುಗರು ದೊಡ್ಡವರು ಇದ್ದರು ಎಲ್ಲರಿಗೂ ಇಷ್ಟ ಆಗ್ತೈತಿ ಇದು ಪಲ್ಯ. ಈ ಪಲ್ಯ ಕೊಡೋದ್ರಿಂದ ಅವ್ರಿಗೆ ಭಾಳ ಲಾಭ ಐತಿ. ಪಲ್ಯ ಮಾಡೇ ತಿನ್ಬೇಕಂತ ಹಾಗೇನಿಲ್ಲ. ಇವನ್ನ ಊಟ ಮಾಡಾಗ ನೀವು ಊಟದ ಜೊತೆನೂ ಸ್ವಲ್ಪ ಸ್ವಲ್ಪ ಮೊಳಕೆ ಬರ್ಸ್ಕೊಂಡ ತಿನ್ಬೋದು. ಫಸ್ಟ್ ಡೇ ಇವನ್ನ ನೆನಾಕಿ ಒಂದಿನ ಇಟ್ಟ ಮರುದಿನ ಅವೆಲ್ಲ ಅದ್ರಾಗಿನ್ನು ನೀರು ತೆಗ್ದ ಒಂದು ಕಾಟನ್ ಅರ್ಬ್ಯಾಗ ಹಾಕಿಡಬೇಕು. ಹಾಕಿಟ್ಟ 1ರಿಂದ 2 ದಿನ ಇಟ್ಟರೆ ಹಿಂಗೆ ಮೊಳಕೆ ಬರ್ತಾವೆ. ನಾವು ಇವನ್ನ ಮೊಳಕೆ ಮನ್ಯಾಗ ಮಾಡ್ತೀವಿ. ನೋಡಿರಿ ಎಷ್ಟು ಚಲೋ ಬಂದವತ್ತ ಮೊಳಕೆ. ನಿಮಗೂ ಹಂಗೆ ಮಾಡೋದು ತೋರಿಸ್ಬೇಕಂದ್ರೆ ಒಂದು ಕಮೆಂಟ್ ಮಾಡಿರಿ. ಈಗ ನಾ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೊಳಕ್ತೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗಷ್ಟ ಖಾರದ ಪುಡಿ ಹಾಕೊಳಕ್ತೀನಿ. ಹಾಕಿ ಚೆನ್ನಾಗಿ ತಿರುವಾಡಿ ತೊಗೋಬೇಕು. ಇವನ್ನ ನೋಡ್ರಿ, ಕೆಳಗಿಂದ ಮ್ಯಾಗ ಮಾಡಿ ಹಿಂಗೆ ತಿರುವಾಡಬೇಕು. ಇವನ್ನ ಒಬ್ಬೊಬ್ಬರ ಕುದಿಸಿನೂ ಮಾಡ್ತಾರೆ, ಹಂಗೆ ಎಣ್ಣೆಗ ಹುರಿದು ಅಷ್ಟೂ ಮಾಡ್ತಾರೆ ಪಲ್ಯ. ಈ ಪಲ್ಯ ನಿಮ್ಗೆ ಹಂಗೆ ಬೇಕಂದ್ರೆ ಬೇರೆ ರೆಸಿಪಿ ಹಂಗೂ ಮಾಡ್ಬೋದು, ಇದನ್ನ ಹಿಂಗೆ ಬೇಕಂದ್ರೆ ಹಿಂಗೂ ಮಾಡ್ಬೋದು. ನೋಡಿರಿ, ನಾ ಇದಕ್ಕೆ ಅರ್ಧ ಕಪ್ ಆಗಷ್ಟು ನೀರು ಹಾಕೊಳಕ್ತೀನಿ, ಭಾಳ ಹಾಕೊಂಡಿಲ್ಲ. ಹಾಕೊಂಡ ಇದನ್ನ ತಿರುವಾಡಿ.
ಚೆನ್ನಾಗಿ ಕೆಳಗ ಮ್ಯಾಗ ಮಾಡಿ ತಿರುವಾಡಿ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಇದಕ್ಕೆ ನೋಡಿರಿ ನಾವು ಉಪ್ಪು ಹಾಕೊಳಕತ್ತೀನಿ. ಸಣ್ಣ ಉಪ್ಪು ಯೂಸ್ ಮಾಡ್ತೀವಿ ನಾವು ಅಡುಗೆಗೆ ಹೆಚ್ಚ. ನೀವು ಆದಷ್ಟು ದಮ್ ಉಪ್ಪಿಗಿಂತ ಸಣ್ಣ ಉಪ್ಪು ಯೂಸ್ ಮಾಡಿರಿ. ಸಣ್ಣ ಉಪ್ಪದಾಗ ವೆರೈಟಿ ವೆರೈಟಿ ಅದಾವು, ಅದ್ರಾಗ ಟಾಟಾ ಸಾಲ್ಟ ಚಲೋ ಇರ್ತೈತಿ, ನೀವು ಅದನ್ನ ಯೂಸ್ ಮಾಡ್ಬೋದು. ನೋಡಿರಿ ಇದನ್ನು ತಿರುವಾಡಿ ಮ್ಯಾಗ ಒಂದು ಪ್ಲೇಟ್ ಮುಚ್ಚಾಕತ್ತೀನಿ. ಇದನ್ನು ಮುಚ್ಚಿ 2ರಿಂದ 3 ನಿಮಿಷ ಹಿಂಗೆ ಬಿಡಬೇಕು. ಬಿಟ್ಟಾದ್ಮ್ಯಾಗ ನೋಡಿರಿ ನಾ ಓಪನ್ ಮಾಡಾಕತ್ತೀನಿ. ಈಗ ನಮ್ಮ ಪಲ್ಯ ರೆಡಿ ಆಗೈತಿ. ಹೆಂಗೆ ಕಾಣಕತ್ತೈತಿ ನೋಡ್ರಿ ಲುಕ್ಕ. ಈ ಪಲ್ಯ ನೀವು ಚಪಾತಿ ಜೊತೆನೂ ತಿನ್ಬೋದು, ರೊಟ್ಟಿ ಜೊತೆನೂ ತಿನ್ಬೋದು, ಹಂಗೆ ರೈಸ್ ಜೋಡಿನೂ ತಿನ್ಬೋದು. ಹಿಂಗೆ ನೀವು ಮನ್ಯಾಗ ಈ ರೀತಿ ಪಲ್ಯ ಮಾಡ್ಬೋದು. ಇದಕ್ಕೆ ನೋಡ್ರಿ ನಾ ಸಣ್ಣಗೆ ಕಟ್ ಮಾಡಿ ಏನು ಇಟ್ಕೊಂಡಿರ್ತೀನಿ ಅದನ್ನ ಕೊತ್ತಂಬರಿ ಹಾಕೊನಿ. ಕೊತ್ತಂಬರಿ ಹಾಕೊಂಡು ಒಂದು ಸಲ ತಿರುವಾಡಿ ಈಗ ನಾ ಗ್ಯಾಸ ಬಂದ್ ಮಾಡ್ತೀನಿ. ನೋಡಿರಿ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗೈತಿ ಅವರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ thank you for watching.